ಪೊಲೀಸರು ಶಾಂತಿ ಸಭೆ ನಡೆಸಿದ ದಿನವೇ ಶ್ರೀರಾಮನ ಬೃಹತ್ ಫ್ಲೆಕ್ಸ್ ಅನ್ನ ಕಿಡಿಗೇಡಿಗಳು ಹರಿದು ಬಿಸಾಡಿದ ಘಟನೆ ಜರುಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರತಿಷ್ಠಾಪನದ ಪ್ರಯುಕ್ತ ಬಾಗೇಪಲ್ಲಿಯ ಶ್ರೀರಾಮನ ದೇಗುಲದಲ್ಲಿ ನಡೆಯುತ್ತಿರುವ ಶ್ರೀರಾಮಕೋಟಿ ನಾಮಜಪ ಸಪ್ತಾಹ ಕಾರ್ಯಕ್ರಮದ ಫ್ಲೆಕ್ಸ್ ಅನ್ನು ಬಾಗೇಪಲ್ಲಿ ಪಟ್ಟಣದ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಅಳವಡಿಸಲಾಗಿತ್ತು. ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠೆ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ವಿವಿಧ ಧರ್ಮೀಯರೊಂದಿಗೆ ಶುಕ್ರವಾರ ಸಂಜೆ ಶಾಂತಿ ಸಭೆಯನ್ನ ಪೊಲೀಸರು ನಡೆಸಿದ್ದರು. ಶಾಂತಿ ಸಭೆ ನಡೆಸಿದ ದಿನವೇ ಶ್ರೀರಾಮನ ಫ್ಲೆಕ್ಸ್ಗಳನ್ನ ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ.